ಮಾತೆಯ ಜೀವವಾದ ಎಲ್ಲ ಹಿರಿಯವರೀ ಕ್ಷಣದಿ
ಅಪ್ಪಯ್ಯ ಎಲ್ಲ
ಎಲ್ಲ ಹಿರಿಯವರ್ ಈ ಕ್ಷಣದಿ ಈ ಕ್ಷಣದಿ ಜನಕ ಕರುಣಿಸು ಮಾತೆಯ ಜೀವವ ಎಲ್ಲಯ ಹಿರಿಯವರ್ ಈ ಕ್ಷಣದಿ ಧರೆಯಲಿ ಕೆಡೆದವರೇಳಲಿ
ಅಪ್ಪ
ಧರೆಯಲಿ ಕೆಡೆದವರೇಳಲಿ ಎನಗೀ ದುರಿತವು ಬರದಿರಲಿ ಕರುಣಿಸು ಮಾತೆಯ ಜೀವವಾದ ಆ ಆ,
ತೀರ್ಥರೂಪನೇ
ಏನು ವರಪ್ರಸಾದ ಬೇಕು ಹೇಳು.
ನೀವು ಹೇಳಿದಂತಹ ಕೆಲಸವನ್ನು ಕ್ಷಣ ಮಾತ್ರದಲ್ಲಿ ಪೂರೈಸಿದವ ನಾನಿದ್ದೇನೆ.
ಹ.
ಸಂತೋಷಗೊಂಡಂತಹ ನೀವು ಕರುಣಿಸುವಿರ ವರವನ್ನು.
ಹ್ಮ್. ಮೂರು ವರಪ್ರಸಾದ.
ಹಾಗಾದರೆ ನನ್ನ ಮನಸ್ಸಿಗೆ ತೋಚಿದನ್ನು ಕೇಳಲೆ?
ಏನು ಬೇಕಾದ್ರೂ ಕೇಳು.
ಏನನ್ನು ಕೇಳಿದರೂ ಕೂಡ ಕೊಡುತ್ತೀರಾ?
ಈಗ ಕೊಡದೆ ಮತ್ತೆ ಯಾವಾಗ ಕೊಡುದು ಮಗ?
ಅಪ್ಪಯ್ಯ, ಅಪ್ಪಯ್ಯ, ಅಮ್ಮ ಬೇಕು.
ಹ್ಮ್. ಹೇಳು. ಹ್ಮ್.
ನನ್ನ ಅಮ್ಮ ಬೇಕು.
ಅಮ್ಮ?
ಹೌದು.
ಅಮ್ಮ ಬೇಡ ಅಂತ ಹೇಳಿ ಅವಳನ್ನು ಕೊಲ್ಲುವುದಕ್ಕೆ ಹೇಳಿ.
ಅಲ್ಲ, ನಿಮಗೆ ಹೆಂಡತಿ ಬೇಡ ಅಂತ ಆಗ್ಬಹುದು, ಅದು ನನಗೆ ಅಮ್ಮ ಅಂತ ಬೇಕೋ ಬೇಡವೋ?
ಹ. ನನಗೆ ಹೆಂಡತಿ ಬೇಡ ಅಂತ ಆಗಲಿಲ್ಲ.
ಹ? ಮತ್ತೆ ಕಡೆ ಯಾಕೆ ಕೊಲ್ಲಿಸಿದ್ದು
ನಿನಗೆ ಅಮ್ಮನೂ ಆಗಬೇಕು, ನನಗೆ ಹೆಂಡತಿ ಆಗಬೇಕು.
ಹೌದು.
ಅವಳು ಅವಳನ್ನು ಕೊಲ್ಲಬೇಕು ಅಂತ ನಿನ್ನಲ್ಲಿ ಕೊಲ್ಲಿಸಿದ್ದು.
ಹ್ಮ್.
ಆಗಲಿ, ನನಗೆ ಇನ್ನೂ ಯೌವನ ಉಂಟು ಶರೀರದಲ್ಲಿ.
ಯಾ. ಅಂದ್ರೆ
ಮದುವೆ ಆಗುವ.
ಅಪ್ಪಯ್ಯ, ನಿಮಗೇನು ಮದುವೆ ಆಗುವುದಕ್ಕೆ ಆಸೆ ಉಂಟು.
ಹ್ಮ್. ಹ.
ಎಷ್ಟಾದ್ರೂ ಬರುವವಳು ಚಿಕ್ಕಮ್ಮ ಆಗ್ತಾಳೆ ಹೊರತು ನನ್ನ ದಕ್ಕಮ್ಮ ಆಗುದಿಲ್ವಲ್ಲ.
ಹ್ಮ್. ನಿನ್ನ ತಾಯಿಯೇ ನಿನಗೆ ಸಿಗಬೇಕು.
ಹೆತ್ತಪ್ಪಿ ಬೇಕು.
ಕೇವಲ ರಂಜನೆಗಾಗಿ ಹೇಳಿದ್ದು ಮಗ ಮಗನೇ, ಇನ್ನೊಂದು ಮದುವೆ ಆಗುವಂತಹ ಮನಸ್ಥಿತಿ ನನ್ನದಲ್ಲ.
ಹಾ. ಹ್ಮ್.
ನಿನ್ನ ತಾಯಿಯನ್ನೇ ಬದುಕಿಸಬೇಕು.
ಹಾ.
ಸರಿ, ಇದು ಬದುಕಿಸಿದ್ದೇನೆ, ಬರ್ತಾ ಇದ್ದಾನೆ.
ವಂದಿಸಿಕೊಳ್ಳುತ್ತಾ ಇದ್ದೇನೆ ತಾಯಿ. ಅಪ್ಪಯ್ಯ, ಆಮೇಲೆ ನಾನು ಬರುವಾಗ ನಾಲ್ ನಾನು ಬರುವಾಗ ಒಬ್ಬರು ಇಲ್ಲ, ನಾಲ್ಕು ಮಂದಿ ಕೆಳಗೆ ಬಿದ್ದಿದ್ದಾರೆ.
ಹ್ಮ್. ಹ. ಎರಡನೇ ವರಪ್ರಸಾದ ಏನಾಗಬೇಕು? ನಾನೇ ಶಾಪ ಕೊಟ್ಟುಕೊಂಡದ್ದು.
ನನಗೆ ಅಣ್ಣಂದಿರು ಬೇಕಪ್ಪಯ್ಯ.
ಏನು?
ಅಣ್ಣಂದಿರು?
ತಮ್ಮಂದಿರಾಗ್ಲಿಕ್ಕಿಲ್ವ?
ತಮ್ಮಂದಿರು ಬೇಡ, ಅಣ್ಣಂದಿರೇ ಬೇಕು.
ಅವುಗಳೆಲ್ಲ ಉತ್ಪಾತ ಪಿಂಡಗಳು.
ಆಗ್ಲಿ ಇನ್ನು.
ಎಲ್ಲ ಸತ್ಯ ಹೇಳಬೇಕಾ?
ಹಾ.
ಒಂದು ಗುಟ್ಟು ನಿನ್ನಲ್ಲಿ ಹೇಳ್ತೇನೆ, ಎಲ್ಲ ಅಮಾವಾಸ್ಯೆಗೆ ಹುಟ್ಟಿದವುಗಳು.
ಏನಪ್ಪಯ್ಯ?
ಆಡಿದ ಮಾತುಗಳನ್ನು ನಡೆಸುವುದಕ್ಕೆ ಸಾಧ್ಯ ಆಗದೆ ಆ ರೀತಿ ಸಾಧ್ಯ.
ಅಪ್ಪಯ್ಯ, ಇಷ್ಟರ ತನಕ ಏನೋ ನೀವು ಹೇಳಿದಂತಹ ಮಾತನ್ನು ಕೇಳಿಲ್ಲ.
ಹ್ಮ್. ಹ.
ಇನ್ನು ಮುಂದೆ ಕೇಳುವ ರೀತಿಯಲ್ಲಿ ನಾನು ಹೇಳ್ತೇನೆ.
ಹೌದಾ?
ಹ್ಮ್.
ನಿನ್ನ ಹೃದಯದ ಆಕಾಂಕ್ಷೆ ಖಂಡಿತವಾಗಿಯೂ ಅದನ್ನು ಉಲ್ಲಂಘಿಸುವುದಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಹ್ಮ್. ಆ.
ಆ, ಬದುಕಲೇ
ಹೋಗಿ ಹೋಗಿ ಇಲ್ಲದಿದ್ರೆ ಪೆಟ್ಟು ಬೀಳ್ತದೆ ಹೋಗಿ
ಮೂರನೆಯವರ ಪ್ರಸಾದ ಏನು ಬೇಕು ಮಗನೇ ಹ.
ಸ್ವಲ್ಪ ಹೊತ್ತು ತಾಯೇ ವಂದಿಸಿಕೊಳ್ಳುತ್ತಾ ಇದ್ದೇನೆ ತಾಯಿ ನಾನು ಮಾಡಿದಂತಹ ಕಾರ್ಯವನ್ನು ಮೆಚ್ಚಿ ತಂದೆಯವರು ಮೂರು ವರಗಳನ್ನು ಕರುಣಿಸಿ ಕರುಣಿಸಿದ್ದಾರೆ
ಏಳು ಮಗನೇ
ಹ್ಮ್.
ಎರಡು ವರಗಳನ್ನು ಕೇಳಿ ಆಗಿದೆ ಮೂರನೆಯ ವರ
ಆ
ಹ್ಮ್
ಹೇಗೆ ಯಾವ ರೀತಿ ಕೇಳಬೇಕೆಂಬುದು ಗೊತ್ತಾಗುವುದಿಲ್ಲ ನೀವೇ ಹೇಳಬೇಕಮ್ಮ ಓ
ಆ ಕಂದ ನೀನು ನನ್ನನ್ನ ಕೊಂದವನು ಹಾಗಾಗಿ ಮಾತೃಹತ್ಯೆ ಎನ್ನುವುದು ನಿನ್ನನ್ನು ಬಾಧಿಸಕೂಡದು ಅದಕ್ಕೆ ಬೇಕಾಗುವಂತಹ ವರವನ್ನ ಕೇಳಿ
ಹ್ಮ್ ಹ್ಮ್. ಹ್ಮ್. ಧನ್ಯೋಸ್ಮಿ ಅಪ್ಪಯ್ಯ
ಏನು ವರ ಪ್ರಸಾದ ಬೇಕು ಹೇಳು ಹ್ಮ್.
ನೀವು ಹೇಳಿದಂತೆ ತಾಯಿಯ ತಲೆಯನ್ನು ಕಡಿದವ ನಾನಿದ್ದೇನೆ ಮಾತೃ ಹತ್ಯಾ ದೋಷ ಎನ್ನುವುದು ಬ- ಬರುವುದಿದ್ರೂ ಕೂಡ ಬಾರದ ಹಾಗೆ ಅನುಗ್ರಹಿಸಬೇಕು
ಹೌದು ಹ್ಮ್. ಹ್ಮ್ ತಾಯಿಯನ್ನು ಕೊಂದವ ನೀನು ಆ ಹತ್ಯಾದೋಷ ನಿನಗೆ ಅಂಟುತ್ತದೆ ಪುನಃ ಬದುಕಿಸಿದ್ದಿಯಾರು ಹಾಗಿದ್ರೆ ಆ ಪಾಪ ಈ ಪುಣ್ಯ ಎರಡು ಸರಿ ದೂಗುವುದಕ್ಕೆ ಸಾಧ್ಯ ಇಲ್ವಾ ಆದರೂ ನಿನಗೊಂದು ಶಂಕೆ ಮಗನೇ ನೀನು ಯಾರು ಎನ್ನುವಂತಹ ವಿಚಾರ ನನಗೆ ಚೆನ್ನಾಗಿ ಗೊತ್ತು ಮಗನೇ ಸರ್ವರ ಪಾಪವನ್ನು ನಿವಾರಣೆ ಮಾಡುವಂತಹ ನಿನಗೆ ಪಾಪ ಅಂಟಿಕೊಳ್ಳುವುದಕ್ಕೆ ಸಾಧ್ಯ ಉಂಟೆ ಅಂತೂ ಪಾಪದ ಶಂಕೆ ನಿನಗೆ ಉಂಟು ಅಂತಾದ್ರೆ ಶಿರವನ್ನು ಛೇದಿಸಿದಂತಹ ಕೊಡಲಿ ಉಂಟಲ್ಲ ಅದನ್ನು ಎಲ್ಲಾ ಪುಣ್ಯ ಕ್ಷೇತ್ರಗಳಲ್ಲಿ ಪುಣ್ಯ ತೀರ್ಥಗಳಲ್ಲಿ ಅದನ್ನು ತೊಳೆ ಯಾವಾಗ ರಕ್ತದ ಕಲೆ ಮಾಸುವುದೋ ಅಂದಿನ ದಿನ ನಿನ್ನ ಪಾಪದ ಶಂಕೆ ನಿನ್ನಿಂದ ದೂರವಾಗುವುದು ಹೋ.
ಹ್ಮ್. ಎನ್ನುವಂತಹ ಶಂಕೆ ನಾನು ಹ್ಮ್. ಆ ಹೌದು ಓ. ಆ ಹ್ಮ್. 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 ಆ ಹೌದು. ಹ್ಮ್. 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 ಧನ್ಯನಾದೆ ಅಪ್ಪಯ್ಯ ವಿದ್ ಪರಶು ಕೊಟ್ಟದ್ದು ಮಾತ್ರ ಆದ್ರೆ ಪರಶುವನ್ನು ಯಾವ ರೀತಿ ಪ್ರಯೋಗಿಸಬೇಕೆನ್ನುವಂತಹ ಪಾಠ ಇನ್ನು ಮುಂದೆ ಆಗಬೇಕಷ್ಟೇ ಉಳಿದ ವಿದ್ಯೆಯನ್ನು ಕಲಿಯುವುದಕ್ಕೆ ಹೋಗುವರೇ ಆಶೀರ್ವಾದವನ್ನು ಮಾಡಬೇಕು ಅಮ್ಮ ಹೋಗಿ ಬರ್ತೇನೆ ತಾಯಿ.
ಹ್ಮ್. ಹ್ಮ್ ಹ. ಸರಿ ಆಗಲಿ ದೇವರು ಒಳ್ಳೆಯದು ಮಾಡಿ.
ಹೋಗಿ ಬಾ ಮಗನೇ.
ಹೋಗಿ ಬರ್ತೇನೆ.
ಏನ್ ಮಗನೇ? ಏ ಮಗನೇ, ಹೇಳು. ಇವ ಹೋಗಿಬಿಟ್ಟ ಇನ್ನು ನಮ್ಮನ್ನು ಪರಸ್ಪರ ಒಂದು ಮಾಡುವುದು ಯಾರು ಇನ್ನು.